ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಬಹುಮತ ಗಳಿಸಿ ವಿಧಾನ ಪರಿಷತ್ಗೆ ಆಯ್ಕೆಯಾಗಿರುವ ಕೆ ವಿವೇಕಾನಂದ ರವರಿಗೆ ಕೆ ವಿವೇಕಾನಂದ ಅಭಿನಂದನಾ ಸಮಿತಿಯ ವತಿಯಿಂದ ಕೃತಜ್ಞತಾ ಹಾಗೂ ಅಭಿನಂದನಾ ಸಮಾರಂಭವನ್ನು ಮಂಡ್ಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ನಂತರ ಮಾತನಾಡಿದ ಕೆ ವಿವೇಕಾನಂದ ರವರು, ನಾನು ಮೊದಲು ಚುನಾವಣಾ ಸಭೆಗೆ ಮಂಡ್ಯಕ್ಕೆ ಬಂದಿದ್ದೆ. ನಾನು ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಚುನಾವಣೆಗೆ ನಿಲ್ಲಲು 9 ತಿಂಗಳು ಪ್ರಯತ್ನ ಪಟ್ಟಿದ್ದೇನೆ. ಬೇರೆ ಸಂದರ್ಭದಲ್ಲಿ ಎಂಎಲ್ಸಿ ಆಗುವ ಅವಕಾಶ ಇತ್ತು, ಆದರೆ ನನಗೆ ಶಿಕ್ಷಕರ ಕ್ಷೇತ್ರದಲ್ಲಿ ಕೆಲಸ ಮಾಡಲು ತುಂಬ ಆಸೆ ಇತ್ತು. ನಾನು ನನ್ನ ತಂದೆ ತಾಯಿ ಬಿಟ್ಟರೆ ಪೂಜಿಸೋದು ಶಿಕ್ಷಕ ಗುರುಗಳು ಮಾತ್ರ. ನನಗೆ ಬಿ ಫಾರಂ ಕೊಟ್ಟ ದೇವೇಗೌಡ ಅಪ್ಪಾಜಿ ಹಾಗೆ ಎಚ್ ಡಿ ಕುಮಾರಣ್ಣ, ಯಡಿಯೂರಪ್ಪ, ಆರ್ ಅಶೋಕ್ ರವರ ಆಶೀರ್ವಾದ ಹಾಗೂ ಶಿಕ್ಷಕರ ಸಹಾಯದಿಂದ ನಾನು ಈ ಚುನಾವಣೆಯಲ್ಲಿ ಗೆಲ್ಲಲು ಅವಕಾಶ ಆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಮನ್ಮುಲ್ ಮಾಜಿ ಅಧ್ಯಕ್ಷ ರಾಮಚಂದ್ರು, ಶಿವರಾಮು, ಪಿಇಟಿ ಅಧ್ಯಕ್ಷ ವಿಜಯಾನಂದ, ನಿರಂಜನ್ ಮೂರ್ತಿ ಉಪಸ್ಥಿತರಿದ್ದರು.
ಹೋಗಿದ್ದಾರೆ. ಆದರೂ ಸಹ ಇವತ್ತು ದಿವಸ ನಮ್ಮ ಶಿಕ್ಷಕ ಬಂಧುಗಳಿಗೆ ಸ್ವಾಗತವನ್ನು ಮೊದಲಿಗೆ ಕೋರುತ್ತಾ, ಈ ಸುಂದರ ಸಮಾರಂಭದಲ್ಲಿ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಹಾಗೂ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಆಶೀರ್ವಾದದೊಡನೆ ಶ್ರೀ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇವೆ. ಬಂಧುಗಳೇ, ಈ ದಿವಸ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ನಿಮ್ಮೆಲ್ಲರಿಗೂ ಸಿಹಿಯನ್ನು ಹಂಚಬೇಕು, ಸಂತೋಷವನ್ನು ಹಂಚಿಕೊಳ್ಬೇಕು ಅಂತ ನಮ್ಮ ಸರಳ ಸಜ್ಜನಿಕೆಯ ಶಾಸಕರಾದಂಥ ವಿಧಾನ ಪರಿಷತ್
ಆಸೀನರಾಗಿರುವ ಪರಮಪೂಜ್ಯ ಶ್ರೀ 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 ಪುರುಷೋತ್ತಮಾನಂದ ಸ್ವಾಮೀಜಿ ಅವರೇ ಹಾಗೂ ನಮ್ಮ ಸ್ನೇಹಿತರಾದ ವಿಜಯಾನಂದರವರೇ, ರಾಮಚಂದ್ರಣ್ಣನವರೇ, ಎಚ್ ಕೆ ರಾಮಣ್ಣನವರೇ, ಶಿವರಾಮಣ್ಣನವರೇ ಹಾಗೂ ನಮ್ಮ ನಿರಂಜನ್ ಮೂರ್ತಿಯವರವರೇ, ನನ್ನ ಜೊತೆಲಿ ಸತತವಾಗಿ ಒಂದು ತಿಂಗಳು ಸಾರಥಿಯಾಗಿ ನನ್ನ ಜೊತೆಲಿ ಶ್ರೀಕೃಷ್ಣನ ಥರ ರಥ ಓಡಿಸಿದ್ರು ಅವರು. ಹಾಗಾಗಿ ನಾನು ಮಂಡ್ಯ ಜಿಲ್ಲೆಗೆ ಫಸ್ಟು ಚುನಾವಣೆ ಪೂರ್ವವಾಗಿ ಸಭೆ ಮಾಡೋಕ್ಕೆ ಫಸ್ಟ್ ದಿನ ಒಂದು 9ರಿಂದ 10 ತಿಂಗಳ ಹಿಂದೆ ಬಂದೆ. ಓಂ ಪ್ರಥಮ ನಮ್ಮ ಶಿವಾನಂದನನ್ನು ನಾನು ಮೀಟ್ ಮಾಡಿದೆ. ನಮ್ಮ ನಂಟರೊಬ್ಬರು ಶಂಕರ್ ಅಂತಿದ್ದಾರೆ, ಅವ್ರ ಮುಖಾಂತರ ಶಂಕರ್ ನಾಗ್ ಅಂತಂತೀವಿ ಅವ್ರನ್ನ, ಇವತ್ತೆಲ್ಲೋ ಬಂದಿಲ್ಲ. ನಮ್ಮ ಶಿವಾನಂದಣ್ಣ ಹೆಸರಲ್ಲೇ ಶಿವನ್ ಥರ ಶಿವನೇ ಆಗ್ಬಿಟ್ರು ಅವರು. ಹಂಗಾಗಿ ಶಿವಾನಂದಣ್ಣ, ನಮ್ಮ ಕೃಷ್ಣಪ್ಪನವರು, ಶ್ರೀಕಾಂತಣ್ಣ, ನಮ್ಮ ಗುರುಗಳು KLR Ramesh ಅವರು, ಬೋರೇಗೌಡರು, ಶಿವಾನಂದ್ ಸರು, ಎಲ್ಲ ಗೌರವಾನ್ವಿತ ಶಿಕ್ಷಕ ಬಂಧುಗಳೇ, ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾದವರೇ, ಎಲ್ರಿಗೂ ನಮಸ್ಕಾರ. ನಾನು ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ತಿಂಗಳಿಂದ ಸತತವಾಗಿ ಪ್ರಯತ್ನ ಪಟ್ಟೆ. ನನಗೆ ಬೇರೆ ಬೇರೆ ಸಂದರ್ಭದಲ್ಲಿ MLC ಆಗೋ ಸಂದರ್ಭ ಬಂದಿತ್ತು. ಸ್ಥಳೀಯ ಚುನಾವಣೆ ಇಲ್ಲಿ ಅಪ್ಪಾಜಿಗೌಡರು ನಿಂತಿದ್ರಲ್ಲ, ಅಲ್ಲಿ ನಿಂತ್ಕೋ ಅಂತ ನನಗೆ ನಮ್ಮ ವರಿಷ್ಠರಾದ ದೇವೇಗೌಡ ಅಪ್ಪಾಜಿಯವರು ಹೇಳಿದರು, ನಮ್ಮ ಕುಮಾರಣ್ಣವರು ಹೇಳಿದರು. ಆದರೆ ನಾನು ನಮ್ಮ ತಾಯಿ ತಂದೆ ಬಿಟ್ಟರೆ ನಾವು ಮೂರನೇದು ಗುರುವಾಗಿ ಪ್ರೀತಿಸೋದು ಗುರುಗಳ ಶಿಕ್ಷಕರನ್ನ. ನನಗೆ ಬಿ ಫಾರಂ ಕೊಟ್ಟ HD Deve Gowda ಅಪ್ಪಾಜಿಯವರ ಆಶೀರ್ವಾದದಿಂದ, ನಮ್ಮ ನಾಯಕರು ಕೇಂದ್ರ ಸಚಿವರಾದ ಕುಮಾರಣ್ಣರ ಆಶೀರ್ವಾದದಿಂದ NDA ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಲು ಯಡಿಯೂರಪ್ಪ ಅವರ ಆಶೀರ್ವಾದ ಮತ್ತು ಭಾರತೀಯ ಜನತಾ ಪಾರ್ಟಿ ವಿಜೇಂದ್ರಣ್ಣವರ ಆಶೀರ್ವಾದದಿಂದ ಆರ್ ಅಶೋಕಣ್ಣ, ಅಶ್ವಥ್ ನಾರಾಯಣ್ ಸಾಹೇಬರು ಮತ್ತು GT Deve Gowda ಸಾಹೇಬರು, ನಮ್ಮ ಶಾರಾ ಮಹೇಶಣ್ಣವರು, ಪುಟ್ಟರಾಜಣ್ಣವರು, DC ತಮ್ಮಣ್ಣವರು, 29 ತಾಲೂಕಿನ ಎಲ್ಲ MLAಗಳು, MLCಗಳು, ex MLAಗಳು, ನಮ್ಮ 29 ತಾಲೂಕಿನ ಎಲ್ಲ ಶಿಕ್ಷಕ ಬಂಧುಗಳು, ಬಂಧುಗಳೇ, ನಾನು ಇದೇ ಜಿಲ್ಲೆಯವನು. ನಮ್ಮೂರು ಒಂದು ಸಣ್ಣ ಗ್ರಾಮ ಹವೇರಳ್ಳಿ ಅಂತ. ನನ್ನ ಸಾಮಾನ್ಯ ರೈತರ ಮಗ. ಹವೇರಳ್ಳಿ, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಸಾಹೇಬ್ರು ಹೇಳ್ತಾ ಇದ್ದಾರೆ, ಶಿವರಾಮ ಸಾಹೇಬರು ಇವರೇನು ಓದಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ. 8ನೇ ಕ್ಲಾಸ್ ಓದವ್ರೆ, 9ನೇ ಕ್ಲಾಸ್ ಓದವ್ರೆ. ನಮ್ಮ ಗುರುಗಳಿಲ್ಲಿ ನನಗೆ ವಿದ್ಯೆ ಕಲಿಸಿದ ಗುರುಗಳು 3-4 ಜನ ಇಲ್ಲೇ ಇದ್ದಾರೆ. ನಮ್ಮ ಕೆ.ಎಲ್. ರಮೇಶ್ ಸಾಹೇಬ್ರಿದ್ದಾರೆ, ಎಸ್.ಎಸ್. ಸಾಹೇಬ್ರಿದ್ದಾರೆ. ನಾನು 10th ಓದಿರೋದು. ನಾವೇನು ಸುಳ್ಳು ಹೇಳಲ್ಲ, ಮತ್ತೊಂದು ಹೇಳಲ್ಲ. ಈ ಕ್ಷೇತ್ರದಲ್ಲಿ ನಿಮ್ಮ ಸೇವೆ ಮಾಡೋದೇ ನನಗೆ ಒಂದು ಅವಕಾಶ ಬಂದಿದೆ. ನಾನು 6 ವರ್ಷದಲ್ಲಿ ನಿರಂತರವಾಗಿ ನಿಮ್ಮ ಸೇವೆ ಮಾಡ್ತೀನಿ. ಈ ಚುನಾವಣೆ ಈಗ 24 ವರ್ಷದಿಂದ ಏನು ಗೆದ್ದಿದ್ದಾರೆ ಕಾಂಗ್ರೆಸ್ ಕ್ಯಾಂಡಿಡೇಟು, ಕಾಂಗ್ರೆಸ್ಸಲ್ಲಿ ಕ್ಯಾಂಡಿಡೇಟ್ ಆಗಿದ್ರಲ್ಲ ಮರಿತಿಬ್ಬೇಗೌಡರು, ಅವ್ರನ್ನೂ ಎಲ್ಲ ಪಟ್ಟಿ ಮಾಡಿ ನನ್ನ 6 ವರ್ಷದಲ್ಲಿ ನಾನೇನು ಸಾಧನೆ ಮಾಡಿ ತೋರಿಸ್ತೀನಿ ಅಂತ ನಾನು ಶಿಕ್ಷಕರಿಗೆ ಹೇಳ್ತೀನಿ. ನನ್ನ 24 ಸತಿಗೆ 24 ವರ್ಷದಿಂದ ಎಮ್ಮರವಾಗಿ ನಿಂತಿರೋ ಮರನ ನಾನು ಏನೂ ಇಲ್ಲದೆ ಸಾಮಾನ್ಯ ಹುಡುಗನ್ನ ಹುಲಿ ಅಂದರು ಸಿಂಹ ಅಂದರು, ಹೆಂಗೆ ಗೆಲ್ತೀಯ, ಯಾವ ಥರ ಅವ್ರನ್ನ ಸೋಲಿಸ್ತೀಯ, ನಿನಗೆ ಏನಿದೆ ಇಮೇಜು ಅಂತ ಹೇಳಿದ್ರು. ನನ್ನ ಎಲ್ಲ ಶಿಕ್ಷಕರ ಬಂಧುಗಳು ಅವರ ಆಶೀರ್ವಾದದಿಂದ ನನ್ನ ಆನೆ ಥರ ನಿಲ್ಲಿಸಿದ್ರು. ಇಡೀ ರಾಜ್ಯದಲ್ಲಿ ನನ್ನ ಫಸ್ಟ್ ಪ್ರಿಫರೆನ್ಸಲ್ಲಿ 4622 ಮತದಿಂದ ಯಾವಾಗೂ ಸಾಧನೆ ಮಾಡಿಲ್ಲ. ಮೈಸೂರು, ಮಂಡ್ಯ, ಹಾಸನ್, ಚಾಮರಾಜನಗರ 4 ಜಿಲ್ಲೆ ಹೊರಪಟ್ಟು ರೆಕಾರ್ಡ್ ಮಾಡಿಟ್ಟಿದ್ದಾರೆ. ನಾನು ಆಲ್ರೆಡಿ ಈಗ ಎಲ್ಲ ಸಭೆ ಸಮಾರಂಭದಲ್ಲಿ ನಾನು ಮಾತಾಡಿದ್ದೀನಿ. ಏನೇ ಗೌರವ ನಿಧಿ ಬಂದ್ರೂ ನಾನು ಅದು ತಗೊಂಡು ಕಲ್ಯಾಣ ಒಂದು ನಮ್ಮ ಶಿವಾನಂದಣ್ಣ ಹೇಳಿದ್ರಲ್ಲ, ಅದೊಂದು ಟ್ರಸ್ಟ್ ಮಾಡಿ ಯಾರು ನಂದು ಬರ್ತಾರೆ, ಒಂದು ವಿದ್ಯಾಭ್ಯಾಸಕ್ಕೆ ಆಗ್ಬೋದು, ಯಾರು ನಂದು ಬರ್ತಾರೆ ಅವ್ರಿಗೆ ನಾನು ಅದನ್ನು ಹಂಚಿಕೆ ಮಾಡ್ತೀನಿ. ನಾನೇನು ಅದ ಬಳಸ್ಕೊಳ್ಳಲ್ಲ. ಗೌರವಧನ ಏನು ಬರುತ್ತೆ ಅದೆಲ್ಲ ಪೂರ್ತಿ ಅವ್ರಿಗೆ ಕೊಡ್ತೀನಿ 6 ವರ್ಷದಲ್ಲಿ. ಅದಲ್ಲದೆ ನನ್ನ ಕೈ.
ಕೈಲಾದದ್ದು ನಾನು ಸಹಾಯ ಮಾಡ್ತೀನಿ, ಸಹಾಯ ಮಾಡ್ತೀನಿ. ನನಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ನನ್ನ ಕೊನೆಯ ಉಸಿರೋವರೆಗೂ ಈ ಗೆಲುವನ್ನು ನಾನು ಮರೆಯಲ್ಲ. ನಿಮ್ಮ ಉಪಕಾರ ನಾನು ನನ್ನ ಕೊನೆಯ ಉಸಿರುವರೆಗೂ ನಾನು ಮರೆಯಲ್ಲ. ಎಲ್ಲ ಪಾದಕ್ಕೆ, 4 ಜಿಲ್ಲೆ ಶಿಕ್ಷಕರ ಪಾದಕ್ಕೆ ನನ್ನ ನಮಸ್ಕಾರ ತಿಳಿಸಿ ಅವ್ರ ಪಾದಕ್ಕೆ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.